ಮೊನಾಲಿಸನ್ ಸಂಬಂಧ ಬರ್ದೇನಿ.
ಮನೆ
ಅವನವನ ಎಂತೆಂತಾರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನೇ. ನಿನಗೇನು ಬಂದೈತವ? ಒಂದು ದಿನ ವೈರಲ್ ಆಗುಲ್ ನೀನು, ಎಲ್ಲ ತರ ಡ್ಯಾನ್ಸ್ ಮಾಡ್ತಿ.
ಅದನ್ನ ಹೇಳ, ನನ್ನ ಸಂಬಂಧ ಅದಲ್ಲ.
ಮಮ್ಮಿ
What mummy?
ಅನ್ನೋದು ನೀ ಮಮ್ಮಿ,
ನಿಮ್ಮ ಅಪ್ಪ ಯಾರಿ?
ನಮ್ಮ ಅಪ್ಪ ಅಜ್ಜಪ್ಪ ಕಾಕ. ಈ ಹಾಡನ ಮೊನಾಲಿಸನ್ ಸಂಬಂಧ ಬರ್ದೇನಿ.
ಹ್ಮ್ ಮನೆ
ಅವನವನ ಎಂತೆಂತಾರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನೇ. ನಿನಗೇನು ಬಂದೈತವ? ಒಂದು ದಿನ ವೈರಲ್ ಆಗುಲ್ ನೀನು, ಎಲ್ಲ ತರ ಡ್ಯಾನ್ಸ್ ಮಾಡ್ತಿ.
ಮತ್ ನೀ ಹೇಳ್ತಿಲ್ಲ ಕ್ಯಾಮ್ರಾದಾಗ ಇಡ್ಸೋದಿಲ್ಲ ಅಂತ.
ಅಲ್ಲೇ ಮಿಸ್ಟೇಕ್ ಆಗೈತದ. ಇವರೆಲ್ಲ ಏನ ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಟ್ಟು ದೊಡ್ಡ ತುಂಬರಿ ಕ್ಯಾಮ್ರಾ.
ಯಾಕ?
ಈ ಫಿಗರ್ ಫೋನ್ಯಾಗ ಹಿಡಿಸೋದಿಲ್ಲದ. ಸಟ್ಟ ಸ್ಟ್ರಕ್ ಹಾಕೋ ನಿಮ್ಮ. ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಮೈಲ್ಯಾಗ. ಅಲ್ಲ, ಉರುಪು ಹೆಚ್ಚಾದ್ರೆ ಒಂಟಕ್ಷರ ಮೈಲೆ
ಹಂಗನ ನಮ್ಮ ನಮಗ ಉರುಪ್ ಹೆಚ್ಚಾದ್ರೆ ಬ್ಯಾರೆ ಬರ್ದವು.
ಬ್ಯಾಡವಾ ಅನ್ನಕೋಬ್ರ.
ಉರುಪ್ ನಮಗ್ ಹೆಚ್ಚಾದ್ರೆ ಏನ್ ಬರ್ತಾವ ಕೇಳ.
ಏನು
ನಡಿ ಒಳಗ
ಅಲ್ಯಾಕೆ ಹೊಕ್ಕಿದಿ?
ಊಟಕ್ಕ.
ಮಾಡಿಟ್ಟು ಬಿಡು.
ಬರ್ಲಿ ಜೋರ ಚಪ್ಪಾಳೆ. ಎಮ್ಮನೋ ಮಾಲ್ದನ್ರಿ ಮನಿಗೆ
ಬೇ ಅವ್ವ ಮಮ್ಮಿ ಬಾ ಮಮ್ಮಿ.
ಬಾಯ್.
ಮಾಮ ಏನ್ ಬೇಕಾದ ಅವಾಗ ಹೇಳ ನಮ್ಮವ್ವ ಅದ.
ಆಕಿ ಅಂತ ಬಂಗಾರದಂತ ಮಗಳು ಬಿಟ್ಟು ಹೋಗ್ತಾಳ. ಅಯ್ಯ ನನ್ನ ತಾಯಿ. ಆದ್ರೂ ನನಗೆ ಬಹಳ ಮುದುಕಿ ಮನಸ್ಸಿಗೆ ಬಂತು. ಯಾಕಂತ ಕೇಳ, ಈಗಿನ ಕಾಲದಾಗ ನಿನ್ನಂತ ಫ್ಯಾಷನ್ ಮಾಡೋ ಹುಡುಗಿಯರ ನಡುವೆನೂ ಕೂಡ ಹುಬ್ಬಳ್ಳಿ ಕುಬಸ ಉಟ್ಕೊಂಡು ಕೂತಾಳಂದ್ರೆ ಎತ್ತ ಚಂದ ಕಾಣತ್ತಳ ನೋಡಕ್ಕೆ ಮುದುಕಿ.
ಹೆಂಗ ಹೆಂಗ
ಮೆಚ್ಚಬೇಕಾಕಿ ವೇಷಭೂಷಣಕ್ಕೆ.
ಹೆಂಗ?
ನೋಡ್ರಿ ಯಾರ ಅಂತದಿಗೆ ನಮ್ಮ ಅಮ್ಮನ ಕಾಲದಾಗ ಅಜ್ಜಿ ಕಾಲದಾಗ ನೋಡಿದ್ದೀನಿ ನಾ ಕುಬಸ. ಅದು ಬಿಟ್ರೆ ಇವತ್ತು ನೋಡು ಮುದುಕಿ ನೀನು ನೋಡಿದ್ನ ಆ ಕುಬಸಕ್ಕ ಮನಸೋತ್ತ ನಿನ್ನನ್ನು ನಾ ಪ್ರೀತಿಸುತ್ತೇವೆ.
ನಾಯ ನಮ್ಮವ್ವ ಒಂದು ಸೀರೆ ಕೊಡ್ಸಿ ಯೋಗ್ಯತೆ ಇಲ್ಲಿನಾಗ ನಮ್ಮವ್ವ.
ನಾವು ಸೀರೆ ಕೊಡಿಸೋ ಮಂದಿ ಅಲ್ಲ, ಬರೀ ಓಡಿ ಹೋಗೋ ಮಂದಿ ನಾವು.
ಹಾ ನಾ ನಮ್ಮ ಓಡೋಗಲ್ಲ ಮಮ್ಮಿ. ಆ ಗಂಟೆಲ್ಲ ಕ ಅವೆಲ್ಲ ಕಟ್ಟಿಟ್ಟೇನು ನನಗ ಹಳೆಯಾಗ ಬೇಡ ಯಾವ ನಾನ ನೋಡ್ಕೊಳಕಿ ಸ್ವತಃ ನಾನ ಅಳುವಾಕಿ.
ಈಗ ಆಲೆ ಈಗ ಆಲೆ ಕೊಂದ ಬಿಡ್ತೇನೆ ಮುದುಕಿನ.
ಬೇಡವ ಯಾವ ನಮ್ಮವ್ ನೂರು ನನ್ನ ಆಯಸ್ ನಿಂಗಿರ್ಲಿ ಆಮೆ ಮಾಮಿ.
ಯವ್ವ ನಿನ್ನ ಆಯಸಕ್ಕಿ ಬೇಡ.
ಹಾ ಹೇಳ. ಯಾಕ
ಆ ಮುದುಕಿ ಇರೋಸ್ ದಿನ ಬೇ ನಮ್ಮ ಊರಿಗೆ ನಡಿ ಹೋಗೋಣ.
ಯಾಕ
ಬರ್ತೇನೆ ಅಮ್ಮ. ಹೋಗುವಾಗ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ನಿಂಗೆ.
ಬ್ಯಾಡವ.
ಇಲ್ಲ ಅಲ್ಲ ಬೇಡ ಬೇಳ್ತಾನ ಮಾತಾಡೋಂತ. ಹಾ ನೋಡ, ಆ ಆ ಅಮ್ಮನ್ ನೋಡಿದ್ರೆ ಒಂದು ಹಾಡು ನೆನಪಾಗೈತಿ ನನಗೆ.
ನಮ್ಮವ್ ನೋಡಿ ಏನ್ ಹಾಡ್ತಿ ಹಾಡ
ನಿನ್ನ ನೋಡಿದ್ರೆ ಆಕಿನ ನೋಡಿದ್ರೆ
ಹೆಂಗ? ಬಾ ಬಾಯ್ ಹಾಡ್ ಬಾ. ಹಾ ಹಾ ಈಗ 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 ಹಾಡ್ ನಮ್ಮವ್ ನೋಡಿ ಹಾಡ್.
ಆ ಡ್ಯಾನ್ಸ್ ಇಲ್ಲೇ ಅದಾವ ಎರಡು ಹಾಕಿ.
ಹಾ ಹಾ ಅವು ಕ್ಯಾಮ್ರಾದವ್ರಿಗೆ ಕಾಣೋದಿಲ್ಲ ಹೇಳ.
ಏ ಲೈಟರ್ಸ್ ಹಾ ಈಗ ಕಾಣ್ತೀವಿಲ್ಲನ?
ಹಾ
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ,
ಹಾ ಹಾ ನಮ್ಮ ಊಟ
ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ,
ಚೈನಿ ಮಾಡಕ
ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಸಾಕ. ಅವಾಗ ತಾಯಂದ್ರು ಹಿಂಗ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ನಾಗರ ಹಾವಿನಂತ ಹಿಡಿ ಬಿಟ್ಕೊಂಡು ಜ- ಜಡಿ ಬಿಟ್ಕೊಂಡು ಈಗಾಗ್ಯಾವ ಯಾವ ಕೂತಂಬರಿ ಶಿವಡಿ ಆಗ್ಯಾವ.
ಸೆರಗ್ ಹಚ್ಕೊಂಡು ಜಡಿಗೆ
ಹಾ, ನಾಗರ ಹಾವಿನಂತ ಹೆಡಿ ಬಿಟ್ಟು ಜಡಿ ಬಿಟ್ಕೊಂಡು ಬರೀ ಹೆಡಿನ ಬರುತ್ತೆ, ಜಡಿ ಬಿಟ್ಕೊಂಡು ಅಲ್ಲಿ ಓಣ್ಯಾಗ ಬರ್ತಾರಂದ್ರ ಇಲ್ಲಿ ಕುಂತಂತ ನಮ್ಮ ಕಾಕರ ಹಿರಿಯರು ಹುಡುಗರು ಮಹಾ ಸಾಧ್ವಿ ಬಂದ್ಲಲ್ಲಿ ಅಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರ.
ಹಾ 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 ಈಗ
ನೀವು ಅಲ್ಲೇ ಇರ್ತೀರಿ ಎಪ್ಪತ್ತು ವರ್ಷದ ಮುದುಕಿಲ್ಲ ಅಂದ್ರೆ ನೀನಾರ ಹಾಯಿ ಒಟ್ಟ ಅವನಾರ ಹಾಯಿ ಒಟ್ಟ ಹಾದ ಹೊಕ್ಕನವ, ಹಂಗ ಹೋಗುದಿಲ್ಲ ಅವ. ಹೌದಿಲ್ಲ ಹೋಗಾಕ ಬರಬರಿ ಐತಿಲ್ಲ. ಅಯ್ಯೋ ಅಲ್ಲ, ಇಲ್ಲದ ಏನ ಇಬ್ರು ಜೋಡಿ ಆಲೆ ಜಮ್ಮು ಕಾಶ್ಮೀರ ಡೇಟ್ ಹೋಗಿರಿ ಅಲ್ಲ, ಕಳ್ಳನಾಗತ್ತಾನವ.
ಬಾ ನಿಮ್ ಕಾಕ ಅದ
ಅವ ಏನಂತ ಗೊತ್ತನ್ ನಮ್ಮ ಕಾಕ?
ಏನು
ಏನು ಮಾಡೋಲ್ಲಿ ಮೈಲಾರಿ, ನಮ್ಮ ಜಂಬಿಗೆಗೆ ಬರೋದು ಬಂದ್ಲು, ಇನ್ನೊಂದು ಮೂವತ್ ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ, ಈಗೇನು ಮಾಡೋದೈತ್ಲಿ ತಗೊಂಡಂತಾನವ.
ಹಾ
ಹಿಂದ ಕುಂತ ನೋಡಲ್ ಮೂರು ಮಂದಿ ನಾಲ್ಕು, ಅಯ್ಯೋ ನನಗ ನಾಲ್ಕು ಮಂದಿ ಐದು ಮಂದಿ ಒತ್ತಟೆ ಕುಂತಾರ ಅವ್ರು ಪಂಚ ಪಾಂಡವರು.
ಅದಕ್ಕೆ ಇತ್ತಿತ್ಲಾಗಿ ನಾವು ಮುದುಕರು ಲವ್ ಮಾಡೋದು.
ಮಮ್ಮಿ ಅವರು ಪಂಚ ಪಾಂಡವರಿದ್ದಾರೆ, ನೀ ದ್ರೌಪದಿ ಆಗೋಯ.
ಅಯ್ಯೋ ಶ್ರೀ ಹೌದು, ಶ್ರೀಕೃಷ್ಣ ನೀ ಯಾಕೆ?
ನೋಡಲ್ಲ ಐದು ಮಂದಿ ಅದ್ರಲ್ಲ ಅವ. ನಾನು ಶ್ರೀಕೃಷ್ಣ.
ನೀನು ಶ್ರೀಕೃಷ್ಣ ಅಲ್ಲ, ಸೀರೆ ಕೃಷ್ಣ ನೀನು. ಮ ಸೀರೆ ಬಿಡ್ತಿಲ್ಲ ಸೀರೆ.
ನಾ ಖಾಲಿ ಇದೇನ?
ಹಾ, ನಾನು ನಮ್ಮ ತಂಗಿ ಇಬ್ರು ಖಾಲಿ ಇದೀವಿ.
ನೀ ಅಟ್ಟ ಹೇಳಿ, ನಿಮ್ ತಂಗಿದ ಬೇಡ, ಎಲ್ಲಾದ್ರೂ ನಿಮ್ ತಂಗಿ ಇರ್ತಾಳನ.
ಬೇಡವ ಒಂದ್ರ ಇರುವುದಿಲ್ಲ, ಒಟ್ಟ ಸೇರ್ಸಾಳ.
Thank you. ಬರ್ಲಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.
ಓಕೆ.
ಹಾ, ಮುತ್ತು ಅನ್ನೋರು ಒಳ್ಳೆ ಮಿಮಿಕ್ರಿ ಮಾಡ್ತಾರ್ರಿ.
ಕರಿಮಣಿ ಮಾಲೀಕ ನೀನಲ್ಲ.
ನಾ ಅಲ್ಲ ಅನ್ನೋದು ಗೊತ್ತೈತಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಆ, ನಿಜವಾಗಿ ಇಷ್ಟ
ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ?
ಅಲ್ಲ, ಇಷ್ಟೆಲ್ಲ ಕಾಮಿಡಿ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಆ, ಇವ್ರು ಯಾರು ಹರಿನಾರಲ್ರಿ. ಯವ್ವ, ತಡಿಯ ತಾಯಿ, ನನಗ ಮಮ್ಮಿ ಆಗ್ಬೇಕ್ರಿ ಇವ್ರು ನಮ್ ಚಿಗವ. ಸ್ಟೇಜಿನ ಮ್ಯಾಗ ಇಷ್ಟ ಕಾಮಿಡಿ ಮಾಡ್ತೀವಿ ಇವತ್ತು ಈ- ಈ ಮಟ್ಟಕ್ಕೆ ಬೆಳೆಸಿ ನಿಂದಿರಿಸಿರ್ತಕ್ಕಂಥವ್ರು ನಮ್ಮ ಪಲ್ವಿ ಅಮ್ಮನವರು.
ಮೈಲಾರಣ್ಣ
ಓ
ನೋಡಿಲ್ಲಿ
ಅಯ್ಯ, ನೀ ಎಲ್ಲಿ ದಿಟ್ಟತನ ಉಂಡಿ ಇಲ್ಲ.
ನಮ್ಮ ತಂಗಿ ಎಲ್ಲರ್ಕಿಂತ ಸಣ್ಣದದು.
ಅಯ್ಯೋ ಏನ
ನಾ ನಾ ಖಾಲಿ ಇದೀನಿ.
ಅಲ್ಲ, ಎಲ್ಲರ್ಕಿಂತ ಹಂಗ ಅನ್ಲಿಲ್ಲಕ್ಕಿ, ಎಲ್ಲರ್ಕಿಂತ ಸಣ್ಣದ ಅನ್ಲಕ್ಕಿ.
ಸಣ್ಣಕ್ಕಿ ಸಣ್ಣಕಿನ ಅಂದಿದ್ದ.
ಬರ್ಲಿ ಜೋರ ಚಪ್ಪಳೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಪ್ರತಿಭೆ, ಜೀ ಕನ್ನಡ ವಾಹಿನಿಯಲ್ಲಿ ತಮ್ಮದೇ ಆದಂತ ಹವಾ ಮಾಡಿರುವಂತ ನಮ್ಮ ದಿಕ್ಕೇಡಿ ಪೂಜೆ ಅವರಿಗೆ.
ಏ ಕೇಳಿ
ಮತ್ ನಾ ಏನಂದೆ? ದಿಕ್ಕೇಡಿ ದಿಕ್ಕೇಡಿ ಬರಬರ ಐತಿಲ್ಲೋಣ, ಏನ ತಪ್ಪೇನೈತಿ?
ಕೇಳಿಲಿ ಅಣ್ಣ.
ಅಣ್ಣ ಅಣ್ಣ ಅನ್ಬೇಡ.
ಏನ್ ಗೊತ್ತ?
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನಬೇಡ. ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನಬೇಡ. ಮನಸ್ಸಿಂದ ಲವ್ ಮಾಡಿರುವ ಗೆಳತಿ ನನಗ ಅಣ್ಣ ಅನಬೇಡ.
ಅಣ್ಣ ಕೇಳಿಲ್ಲಿ.
ಮತ್ತ ಅಣ್ಣ ಅಂತಾಳ ನೋನಿಕೆ. ಆಯ್ತು ಮಾಮ ಅಂದಾಳಿಲ್ಲ, ಏನು ಅಣ್ಣ ಅಣ್ಣ.
ಹಂಗ ಕೇಳಿಲ್ಲಿ, ಏನ್ ಗೊತ್ತಣ್ಣ, ಮುತ್ತು ಅಣ್ಣ ಆಕ್ಚುಲಿ ಎಲ್ಲ ಆರ್ಟಿಸ್ಟ್ ಮಿಮಿಕ್ರಿ ಮಾಡ್ತಾನೆ. ಸೊ ನೀನ್ ಹೇಳಿದ್ರೆ ಮಾಡ್ತಾನೆ ಅಂತ ನಿಂದಾನೆ ಹೇಳಿ ಮಾಡ್ಸು.
ನಂದನ ಹೇಳಿ.
ನೀನಲ್ಲ, ಮುತ್ತು ಅಣ್ಣ.
ಆ, ನಮ್ಮ ಮುತ್ತಣ್ಣವರು ನನಗ ವಿಶೇಷವಾಗಿ ನಮ್ಮ ಗೋಪಾಲ್ ಸರ್ದು, ನಮ್ಮ ವರ್ಧಮಾನ್ ಮಂಜರಿ ಸರ್ ಅವರ ಮಿಮಿಕ್ರಿ ಮಾಡಿ ತೋರಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಎಲ್ಲ ನೋಡಿಲಿ. ಪರಸು ಅಣ್ಣ, ಪರಸು ಅಣ್ಣ ಅಭಿಮಾನಿ ಯಾರ್ಯಾರಿದ್ರಿ ಇಲ್ಲಿ?
ಹಾ, ನಮ್ಮ ಪುರುಷನನ್ನು ಭಾರಿ ಮಿಮಿಕ್ರಿ ಮಾಡ್ತಾನ್ರಿ ನಮ್ಮ ಮುತ್ತಣ್ಣ. ನಾಲ್ಕು ಮಂದಿ ಒಟ್ಟ. ಸೊ ವಿಶೇಷವಾಗಿ ಈಗ ನಮ್ಮ ಹುಡುಗರು ಅವ್ರಿಗೋಸ್ಕರ ಮಾಡೋಣ. ಹಾ, ಬರ್ಲಿ ಜೋರ ಚಪ್ಪಾಳೆ.